ಏ ನನ್ನ ಪ್ರೀತಿಯ ಗುಬ್ಬಿ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ. ನೀನು ಬಿಟ್ಟು ನಾ ಹೊಟ್ಟೆ ಇರೋದಿಲ್ಲ. ನೀ ನನ್ನ ರಗತ್ನಾಗ ನನ್ನ ಉಸಿರಿನಾಗ ಬೆರ್ತ್ ಹೋಗ್ಬಿಟ್ಟು. ರಾತ್ರಿ ನಿದ್ದೆ ಹತ್ತುದಿಲ್ಲ, ಮುಂಜಾನೆ ಊಟ ಹೋಗೋದಿಲ್ಲ. ಮುಂಜಾನೆ ನಮ್ಮ ಅಪ್ಪ 2 ರೂಪಾಯಿ ಕೊಟ್ಟು ಬ್ಲೇಡ್ ತೊಗೊಂಬ ಅಂದ ದಾಡಿ ಮಾಡ್ಲಾಕ. ಬ್ಲೇಡ್ ತಂದು ಕೈಯಾಗ ಕೊಟ್ಟೆ, ಮಗನ ನೀನ ದಾಡಿ ಮಾಡಂದ. ನೀನು ಗುಂಗನಾಗ ದಾಡಿ ಮಾಡಕ್ಕೆ ಹೋಗಿ ಅವ್ನು ಮಿಸಿಸ್ಗೆ ಬೋಳಿಸ್ಬಿಟ್ಟಿನಿ. ಏನು ಮಾಡುದ? ನಮ್ಮಪ್ಪ ಒದಿ ಒದಿ ಒದ್ದ, ಮೈಯೆಲ್ಲ ಬಿಗದೈತಿ. ಏನು ಮಾಡುದ? ತಲಿ ಮೇಲೆ ತಲಿ ಹೋಲಿ, ಅದು ಹೋಗಿ ಇದು ಆಲಿ, ಇದು ಹೋಗಿ ಅದು ಆಲಿ, ನಿನ್ನ ಮಾತ್ರನ ಒಟ್ಟ ಬಿಡಂಗಿಲ್ಲ.
ಬರೇ ಇದ ಆತಲ್ಲಿಂದ ನಮ್ಮ ಅಪ್ಪ ಬ್ಯಾರೆದಂಗ್ ಕೊಟ್ಟು ಮದ್ವಿ ಮಾಡ್ತಾನ ನೋಡ. ಮೊದ್ಲ ನಮ್ಮ ಅಪ್ಪ ಹೇಳತನ ಸ್ಟ್ರಿಕ್ ಬಾಳದಾನ.
ನಿಮ್ಮ ಅಪ್ಪ ಸ್ಟ್ರಿಕ್ ಅದಾನ, ಅವ ಬೇಕಾದ ಸ್ಟ್ರಿಕ್ ಇರ್ಲಿ, ಅವನಿನ ಹ್ಯಾಂಗ್ ಮಾಡ್ಬೇಕು ಏನ್ ಬಿಡ್ಬೇಕು ಅದೆಲ್ಲ ನನ್ನ ತಲೆ ಆಗೈತಿ. ನೀವು ಒಟ್ಟ ಗಪ್ಕೊಂಡ್ರು. ಏ ಗುಬ್ಬಿ, ನಿನ್ನ ಮ್ಯಾಲ ನನಗೆ ಭಾಳ ಲವ್ ಆಗೈತಿ. ನನಗೆ ಹೊಟ್ಯಾಗಿನ ತ್ರಾಸೆಲ್ಲ ನಿನ್ನ ಮುಂದೆ ತೋಡ್ಕೋಬೇಕು, ನಾ ಎಲ್ಲ ಹೇಳ್ಕೋಬೇಕು.
ಹಾ ಹೇಳ್ಕೊ, ಅದೇನ್ ಹೇಳ್ಕೊತಿ ಹೇಳ್ಕೊಲ್ಲ.
ಗುಬ್ಬಿ, ನೀ ಏನ ಸೇಮ್ ನಿಮ್ಮ ಅಪ್ಪನಂಗೆ ಮಾತಾಡ್ತಿಯಲ್ಲ?
ಅಪ್ಪ ಅಲ್ಲ, ಅಪ್ಪನ ಮಗನ ಸೇಮ್ ಅಪ್ಪಕ ಮಾಮ.
ಏ ಮಾಮಾರ,
ನಾ ಯಾವಾಗ ಅದನು ಮಾಮ ಮಗನ, ನನ್ನ ಮಗಳು ಈಟ ಸಣ್ಣ ಕೂಸೈತಿ, ಅದನ್ನ ಇಲ್ಲದೊಂದು ಇದ್ದದ್ದೊಂದು ತಲೆಯಾಗ ಹಾಕಿ ನಿನ್ನ ಲವ್ ಮಾಡ್ದನು, ಲೈಲಾ ಅದನು, ಮಜ್ನು ಅದನು, ಅದೈತಿ ಇದೈತಿ ಆಸೆ ತೋರಿಸಿ ಮಗನ ಆ ಪಂಟ್ ಪಡ್ಕೊಂಡು ಎಬ್ಬಿಸ್ಕೊಂಡು ಹೋಗ್ಬೇಕಂತ ಮಾಡಿ ಏನ ಆ ಕೂಸಿಗೆ ಅಂತ ತಿಳಿದೈತಿ ಮಗನ.
ಏ ಇಲ್ರಿ, ಏ ಇಲ್ರಿ ಮಾಮಾರ.
ಏ ಮಾಮಾರತಿ ಮಗ, ನಾ ಯಾವಾಗ ನಮ್ಮ ಮಗನ, ನಿಮ್ಮ ಮಾಮ ನಾ ಯಾವಾಗ ಸೊಲ್ಲತನ ಮಗನ, ನಾನು ಸೊಲ್ಲತನ ಸುಡ್ಲ
ಏ ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ ಮಾಮ, ಏ ಹೊಡಿಬ್ಯಾಡ್ರಿ, ಏ ಹೊಡಿಬ್ಯಾಡ್ರಿ, ಏ ಹೊಡಿಬ್ಯಾಡ್ರಿ.
ಒಂದು ಆ ಮಗನ ಬಾ ಮಗನ, ನೀನು ಈ ಕಡೆ ನನ್ನ ಮೇಲೆ ಈ ಕಡೆ ಬಂದಂದ್ರ ಮಗನ, ಏಯ್ ನಿನ್ನ ಸಂತಾನ ಉತ್ಪತ್ತಿ ಕೇಂದ್ರ ವೈರ್ನ ಕಟ್ ಮಾಡ್ತಾನ ಮಗನ, ಕಲೆಕ್ಷನ್ ಕಟ್ ಮಾಡಿಬಿಡ್ತೀನಿ. ಆಟ ಹಚ್ಚಿ ಆ ಮಗನ. ಏಯ್ ನಾನು ಬಡಿಲಿ ಅಂದ ನಡಿ. ಆ ಮನ್ಯಾಗ ಕೆಲಸ ಬಿಟ್ಟು ಆ ಇಲ್ಲದಂದು ಇಲ್ಲದ ನಮ್ಮ ಹ್ಯಾಪಿ ಹೆಂಗೆ, ನಮ್ಮ ಹ್ಯಾಪಿ ಹೆಂಗೆ ಹೇಳ್ಕೊತ ಮಜಾ ಮಾಡ್ಕೊತ ನಡಿ. ನಿನ್ನ ಸರಳ ನಿನ್ನ ಹಿಂಗೆ ಬಿಟ್ರೆ ನೀನು ದಾರಿ ತಪ್ತಿ. ನೀನು ಒಳಗೆ ಕದ ಹಾಕಿ ಕೀಲಿ ಹಾಕಿ ಗೇಟಿಗೆ ಕುಂದಿರ್ತಾನೋ, ಯಾವ ಮಗ ಬರ್ತಾನ ಬರ್ಲಿ ನೋಡುನು. ಅದೇ ನಾವು ಮಾಡೋ ಕೆಲಸ ಇಲ್ಲ ನಿನಗ. ಆಟ ಹಚ್ಚ ಆಟ.
ಅಲ್ಲ, ಈ ಗುಂಡ್ಯ ನಮ್ಗೆ ಯಾಕೆ ಅಳಾಕತ್ತಾನು? ಏನು ಸಮಸ್ಯೆ ಆಗಿರ್ಬೇಕು ಅವಂಗ?
ನನ್ನ ಗುಬ್ಬಿ ಬಂದಿತ್ತು. ನನ್ನ ಗುಬ್ಬಿ ಮುಂದೆ ನನ್ನ ಹೊಟ್ಟೆ ನಾ ತ್ರಾಸ ಹೇಳ್ಬೇಕಪ್ಪ ಅಂದ್ರೆ ಅವ್ರಪ್ಪ ಮಗ್ಯಾನ ಮಗ ಎಲ್ಲಿ ಕೂತಿದ್ದೇನೋ.
ಕುಚ್ ದಾಲ್ ಮೇ ಕಾಲಾ ಹೈ, ನೋಡಿ ಬಿಡ್ತಾನೆ ನಾನು.
ನನಗೆ ಮೂಲಾಗಿ ಮಂಗ್ಯಾನ ಮಗ ನಾನು ಹುಚ್ಚನಾಗಿ ಪಡ್ದಂಗೆ ಬಡಸಿಂದ್ರ ನಾನು ಗುಬ್ಬಿನ ಕರ್ಕೊಂಡು ಹೋದ. ಯಪ್ಪ ದೇವ್ರ, ನಾನು ತ್ರಾಸ ಕೇಳೋರು ಯಾರು ಇಲ್ಲೇನಪ್ಪ ಈ ಭೂಮಿ ಮೇಲ? ನಾನು ಹೊಟ್ಟೆಯಾಗಿನ ತ್ರಾಸ ಯಾರ ಮುಂದೆ ಹೇಳ್ಬೇಕಪ್ಪ, ಯಾರ ಮುಂದೆ ಹೇಳ್ಬೇಕು?
ಏ ಏನಾಗೈತು ನಾನು ಮುಂದೆ ಹೇಳ್ಕೊರು. ಯಾಕೆ ಹೋಗಿದ್ಯಾ? ಹೊಟ್ಟೆ ಅದು ಕಡೆ ಆಗ್ತೈತೆ ಮತ್ತೆ ನಿಂಬಿಕಾಯಿ ಸೋಡ ತೊಗೊಂಬರ್ಲೇನ?
ಇಲ್ಲೋ,
ಹಾಂ, ಮತ್ತೇನು ಸಂಡಾಸ್ ಗಂಟ ಸತ್ಯತೇನು ಗುಳಿಗೆ ತೊಗೊಂಬರ್ಲೇನ?
ಏ ಸಂಡಸು ಹತ್ತಿಲ್ಲೋ.
ಮತ್ತೆ ಯಾಕೆ ಹಿಂಗೆ ಸತ್ತಾರ್ಗತೆ ಅಳಾಕತ್ತೀವು?
ಏ ನನಗೆ ನನ್ನ ಗುಬ್ಬಿ ಮೇಲೆ ಲವ್ ಆಗೈತು ಶಂಕರ.
ಹಾಂ, ಗುಬ್ಬಿ ಮ್ಯಾಗ ಲವ್ ಆಗೈತಿ.
ಏ ಎಲ್ಲರಿಗೆ ಗುಬ್ಬಿ ಮ್ಯಾಗೂ ಆಕತಿ, ಕಾಗಿ ಮ್ಯಾಗೂ ಆಕತಿ, ಪರವಾಳಿ ಮ್ಯಾಗೂ ಆಕತಿ, ಮಲದ ಮ್ಯಾಗೂ ಆಕತಿ. ಅದಕ್ಕೆ ಯಾಕೆ ಹಾಳಾಗತ್ತೀವೋ? ನೀ ಪ್ರಾಣಿ ಪ್ರಿಯ ಇದೀವೋ. ನೀ ಒಂದು ಕೆಲಸ ಮಾಡ, ಒಂದು ಹಂದಿ ತಂದು ಸಾಕಿ ಬಿಡ್ಲಾ.
ಏ ನೀ ಹೇಳುದು ಪ್ರಾಣಿ ಪಕ್ಷಿ ಹೇಳತ್ತೀವೋ, ಆದ್ರ ನಾ ಕರೆ ಕರೆ ಹುಡುಗಿದ್ ಹೇಳತ್ತೀನೋ.
ಹಾಂ ಹಾಂ ಹಾಂ
ನನ್ನ ಹುಡುಗಿ ಹೆಸರು ಗುಬ್ಬಿ ಆತು ಅಪ್ಪ.
ಹಾಂ ಹುಡುಗಿ ಹೆಸರು ಗುಬ್ಬಿ.
ಹಾ
ಅಂದ್ರೆ ನಿನಗೆ ಲವ್ ಆಗೈತಮ್ಮ? ಹಾಂ
ಮಗನ, ಈ ಹೈಟ್ ನೋಡಿ ನನಗೆ ಲವರ್ ತಗೋಬೇಡು.
ಹಾಂ
ಈ ವಿಡಿಯೋದಾಗ ನನಗೂ ಲವರ್ ಅದಾಳು ಶಂಕರ.
ಹಾಂ
ಎಲ್ಲ ವಿಡಿಯೋದಾಗ ನಂಗೆ ಲವರ್ ಕೈ ಕೊಟ್ಟು ಹೋಗಿದ್ರು, ಆದ್ರೆ ಈ ವಿಡಿಯೋದಾಗ ಹುಡುಗಿ ನನಗೆ ಸೆಟ್ ಆಗ್ಬೇಕು, ನಾನು ಲಗ್ನ ಮಾಡಿಸ್ಕೊಡ್ಬೇಕು ಶಂಕರ.
ಹಾಂ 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 ಹಾಂ
ಇದಕ್ಕೆ ನೀನ ಒಂದು ಏನಾರ ದಾರಿ ತೋರಿಸು.
ಹಂಗತಿ.
ಹಾ ಹಾ ಹಾ
ಏ ಗಿಡ್ಯಾ, ಒಟ್ಟ ಅಂಜಾಕ ಹೋಗ್ಬೇಡ. ಈ ದೋಸ್ತರು ಮಟ್ಟ ನೀ ಒಟ್ಟ ಅಂಜಬೇಡ.
ಹಾ
ಹಾಂ ನಡಿ, ಅವ್ರ ಮನೆಗೆ ಹೋಗುನು ಮಗನ.
ಹಾ
ನಿನ್ಗೆ ಏನೇನು ಮಾತಾಡ್ಬೇಕತ್ತಿಲ್ಲ ಅದನ್ನೆಲ್ಲ ಮಾತಾಡಿಸಿ ಬಿಡ್ತಾನ.
ಹಾ.
ಹಾಂ
ಏ ಈಗ ಅದೇ ಮಾತಾಡೋ ಸಂಬಂಧ ಆಕಿನ ಕರ್ಸಿದ್ದೆ ಹೊರಗ.
ಹಾಂ ಹಾಂ ಹಾಂ
ಅವ್ರ ಅಪ್ಪ ಮಂಗ್ಯಾನ ಮಗ ಎಲ್ಲಿ ಕೂತಿದ್ದ ಗೊತ್ತಿಲ್ಲ.
ಹಾಂ
ಹಿಂದೆ ಬಂದವನ ಬಡ್ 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 ನಾಯಿ ಬಡ್ದಂಗ ಬಡ್ದ, ಬಡಸಿಂದ ಆಕಿನ ಕರ್ಕೊಂಡು ಹೋದ.
ಹಾಂ
ಏನ್ ಮಾಡೋದು, ನನ್ನ ಪ್ರೀತಿ ಅಗಲಿಸಿಟ್ಟಾನೋ ಮಂಗ್ಯಾನ ಮಗ ಅವ.
ಏ ಅವ ಎಲ್ಲಿ ಹೋದ್ರು ಅವ್ರ ಮನೆಗೆ ಹೋದಿರ್ತಾನಿಲ್ಲೋ.
ಹಾ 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 ಹಾ.
ಅದು ಮನಿ ಎಂಥದ್ದು ಬೇಕಾದಿರ್ಲಿ, ಕಲ್ಲಿಂದಿರ್ಲಿ ಇಟಗಿದಿರ್ಲಿ, ಒದ್ದು ಒಡೆದ ಕಿಶಿಂದ ಪಾರ್ ಮಾಡಿ ಅಕ್ಕಿ ಜೋಡಿ ನೀನು ಮಾತಾಡ್ಸಕ್ ಹಸ್ತಾನ. ನಡಿಯೋ.
ಏ ಆಟ ಮಾಡು, ಅಕಸ್ಮಾತ್ ನಾ ಲಗ್ನ ಆಗಿ ಗಂಡ ಹಡ್ದಪ್ಪ ಅಂದ್ರ ನಾನು ಖುಷಿಗೆ ನಿನ್ನ ಹೆಸರು ಇಡ್ತೀನಿ.
ಹಾಂ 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 ಓಕೆ ಓಕೆ, ನಡಿ ನಡಿ.
ನಡಿಯತ್ತ ಅವ್ರ ಮನೆಗೆ ಹೋಗು ಮತ್ತ. ಬಾ ಬಾ.
ಗಿಡ್ಯಾ, ಅಲ್ಲೋ ಬಿಸಿಲಾಗ ಹುಚ್ಚನಾಯಿ ತಿರ್ಗಾಡ್ಸಿದಂಗೆ ತಿರ್ಸಾಡಕತ್ತಿ ಮಗನ. ಎಲ್ಲೈತಿ ಅವ್ರ ಮನಿ?
ಏ ಇದು ಕಾಣತ್ತಲ್ಲೋ ಇದೇ ಬಿಲ್ಡಿಂಗ.
ಹಾಂ, ಇದೇ ಬಿಲ್ಡಿಂಗಾ?
ಹಾ.
ಹಾಂ, ಹೆಂಗೋ ವಾಚ್ಮ್ಯಾನ್ ನಿಂತಿಗೆತ್ತೇನು.
ಏ ಶಂಕರ, ವಾಟರ್ ನನ್ನ ಹುಡುಗಿಗೆ ನಾನು ನನ್ನ ಮನಸ್ಸ ಮಾತೆಲ್ಲ ಹೇಳ್ಬೇಕು.
ಹಾಂ ಹಾಂ,
ವಾಟಕ್ಕೆ ಹ್ಯಾಂಗ್ರ ಮಾಡಿ ಸಟ್ ಮಾಡಿ ಕೊಡು, ಲಗ್ನ ಮಾಡಿಸ್ಬಿಡು.
ಒಟ್ಟ ಅಂಜಾಕ ಹೋಗ್ಬೇಡ. ನಾ ಇರೋ ಮಟ್ಟ ಅಂಜಬೇಡ. ಅಲ್ಲಿ ನೋಡಲ್ಲಿ ಮಿಕಾ ನಿದ್ಗೆತ್ತೈತಿ, ಇದೇ ಕರೆಕ್ಟ್ ಟೈಮ್ ಐತಿ.
ಹಾ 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 ಮಾಡ್ತಿ ನಡಿ ಹಂಗಂದ್ರ.
ಒಳಗೆ ಪಾಸಾಗು, ನಾ ಎಲ್ಲ ಮೇಂಟೈನ್ ಮಾಡ್ತಾನೆ. ಓಕೆ ನಡಿ.
ಏ ಏ ಏ ಏ ಇಲ್ಲಿ ಯಾಕೆ ಬಂದಿ ಓ ಮಗನ? ಇಲ್ಲೇನು ಕೆಲಸ ತಿಂದೆ? ಏ
ಏ ಅವಂಗ ಯಾಕೆ ಬಡಿತೀರಿ?
ಏ ನೀ ಯಾವ ಅದನ್ನ ಕೇಳಾಕ?
ಏ ನಾ ಯಾರು ಹಾಕಿರ್ವಲ್ಲಕ್ಕ, ನಾ ನಿಮ್ಮಂಥ ವಾಚ್ಮನ್ ಜೋಡಿ ಮಾತಾಡಂಗಿಲ್ಲ. ಒಳಗೆ ಮಾಲಕರ ಜೋಡಿ ಮಾತಾಡ್ತಾನೋ, ಮಾಲಕರನ್ನ ಕರಿಯ.
ಅವ ವಾಸ ಬಂದಳು ಆ ಹುಡುಗಿ ಅಪ್ಪ ಅದಾನ.
ಏ ಮಗನ, ಮೊದಲ ಹೇಳ್ಬೇಕಲ್ಲ ನೀ.
ನನಗೆ ಗೊತ್ತ, ಮೇಂಟೈನ್ ಮಾಡ.
ನಮಸ್ಕಾರ ರೀ.
ಏ ಬೆಂಕಿ ಹಸ್ನೆ ನಮಸ್ಕಾರಕ್ಕ.
ಹಾಂ ಹಾಂ
ಅಲ್ಲೋ ಮಗನ ವಾಚ್ಮನತಿ ಕಂಡಪಟ್ಟಿ ಖರ್ಚು ಮಾಡಿ ಸೂಪರ್ ಮನಿ ಕಟ್ಸಿನ ಇರಾಕ ನನ್ನ ಮಗಳು ಒಬ್ಬಾಕಿ.
ಹಾಂ ಹಾಂ
ಆ ಮಗನ ನನಗ ವಾಚ್ಮನ್ ಅಂತ ಕೇಳ್ತಿ, ನೀ ಯಾವ ನಿಂದೇನು ಕೆಲಸ ಇಲ್ಲೇ?
ಏನಿಲ್ರಿ, ಅಂದ್ರೆ ನೀವು ಮನಿ ಭಾರಿ ಭಾರಿ ಅಂದ್ರೆ ಭಾರಿ ಕಟ್ಸಿರ್ಲ. ಅದಕ್ಕೆ ನೀವು ಯಾವ ಮಿಸ್ತ್ರಿಗೆ ಹೇಳಿದ್ರಿ? ನಾನು ಒಂದು ಪ್ಲಾಟ್ ತೊಗೊಂಡ್ರಿ, ಅದಕ್ಕೆ ಕಟ್ಟಿಸ್ಬೇಕಂತ ಮಾಡತನು. ಮೇಸ್ತ್ರಿ ಯಾರ, ಆಮೇಲೆ ಬಣ್ಣ ಹಚ್ಚಿದವ್ರು ಯಾರ, ಗಿಲಾಯಿ ಎಲ್ಲಿ ಮಾಡಿಸಿದ್ರಿ? ಆಮೇಲೆ
ಪಾಠ ಮಾಡಿದವ್ರು ಯಾರು, ಪರಿಚಯ ಹಾಕ್ದವ್ರು ಯಾರು, ಆಮೇಲೆ ಪೈಖಾನೆ ಕಡ್ದವ್ರು ಯಾರು?
ಏ ಏ ಯಾವಾಗ್ರ ನಾ ಯಾರನ್ನ ತಗೊಂಡ್ ಏನಾರು ಮಾಡೋ ಮೇಸ್ತ್ರಿ ಅವ ಬಣ್ಣ ಯಾವ್ದು ಹಚ್ಚಿ, ಸಿಮೆಂಟ್ ಯಾವ್ದು ಹಾಕಿ, ಬಿರ್ಲಾ ಹಾಕಿವೋ ಟಾಟಾ ಹಾಕಿವೋ ಏನಾರು ತಗೊಂಡ್ ನಿನಗೇನು ಮಾಡೋದು? ಸುಮ್ಮ ಹಾಕಿವೋ.
ಅಲ್ರಿ ಸರ, ಅಂದ್ರೆ ಇವು ಎಲ್ಲ ನನ್ನ ಮನೆ ಕಟ್ಟಾಕ ಎಲ್ಲ ಇವಂಗ ನೆಮ್ಸಿನ್ರಿ, ಅದಕ್ಕೆ ಜರ ನೋಡ್ಕೊಂಡ್ ಬರೋಗೋ ಒಳಗೋಗಿ. ಹಾಂ
ಏ ಒಳಗೇನು ಬರ್ತಿ?
ಹಾಂ
ಅಲ್ಲ ಒಳಗೆ ಹರಿಯದ ಹೆಣ್ಣು ಹುಡುಗರದು ಇರ್ತಾವ.
ಹಾಂ ಹಾಂ ಹೌದು ಹೌದು.
ಅವು ಏನಕ್ಕೆ ಏನಾರು ಹೆಚ್ಚು ಕಡಿಮೆ ಆತಂದ್ರ ಯಾರ ಜವಾಬ್ದಾರಿ?
ಹ್ಞೂ
ನಿನ್ನ ಎತ್ತು ಹೊಯ್ಕೊಳಿಯಪ್ಪ.
ನಮಗೇನು ವಯಸ್ಸಾಗಿತ್ತೇನ್ರಿ, ನಾವು ಹರಿದವ್ರು ಅದಾರ್ರಿ.
ಹಾಂ ಹಾಂ, ನಾವೇನು ಮುದುಕರಾಗಿವನ?
ಏ ನೀವು ಹರಿಯದಾರ ಮುದುಕರಲ್ಲಿ ನಿಮ್ ತಗೊಂಡ್ ಏನೇ ಮಾಡುದು?
ಹಾಂ ಹಾಂ
ಹೋರಿ ಕಡೆ ಇಲ್ಲಾಕ ಬಂದ್ರಿ ನನ್ನ ಮನೆಗೆ. ನಿಮ್ಮ ನಿಮ್ಮ ನಿಮ್ಮನ ಆಟ ಆಚಾರ ಹರಿಯದ ಆತ ಮುದುಕತ್ತ, ಹರಿಯದ ಆತ ಮುದುಕತ್ತ. ನಿಮ್ಮ ನೋಡ್ಲೆ ಬರ್ಲೆ ಮಕ್ಕಳ ಇನ್ನೊಮ್ಮೆ ಕಡೆ ಹೇಳ್ತ ನಿಮ್ಮನ್ನ ಆಟ ಆಚರಿ.
ಅಲ್ಲೋ ಮಗನ, ಇದೇ ಈಗ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟಿ, ಅದು ಕಲ್ಲಿಂದ್ರ ಇರ್ಲಿ ಇಟ್ಟಂಗಿದ್ರ ಇರ್ಲಿ, ಒದ್ ಕೆಡುತ್ತೀನಿ, ಒಳಗೆ ಹೋಗಿ ನಿಮ್ಮಿಬ್ರು ಮಾತಾಡ್ಸ್ತೀನಿ ತಂದಿ.
ಹಾಂ ಹಾಂ ಹಾಂ
ನಮ್ಮ ಮಾವು ನೋಡಿ ಮಗನ ಅನ್ಸಿದೇನ?
ಹಾಂ. ಏಯ್, ನಿಮ್ಮ ಮಾವನ್ ನೋಡಿ ಅಂಜಿಲೋ, ನಿಮ್ಮ ಮಾವ ಅಲ್ಲ, ನಿಮ್ಮ ಅವನ ಮಾವ ಬಂದ್ರು ಅಂಜು ಮಗ ಅಲ್ಲ.
ಹಾ
ಆದ್ರೆ ಅವನ ಕೈಯಾಗ ಒಂದು ಬಡಿಗಿತ್ಲ, ಅದನ್ನ ನೋಡಿ ಒಂದು ಸ್ವಲ್ಪ ಅಂಜಿನ್ಯ.
ಹಾ ಅಲ್ಲ ಮಗನ, ನನಗೆ ಗೊತ್ತಾಯ್ತು ನಿನ್ನ ಕಡೆ ಏನು ನೀಗುದಿಲ್ಲ.
ಹಾಂ. ಏ ನಿಗುದಿಲ್ಲ ಅನ್ಬೇಡೋ, ನನ್ನ ಕಡೆ ಇನ್ನೊಂದು ಮಾಸ್ಟರ್ ಪ್ಲ್ಯಾನ್ ಐತೆ, ಬಾಯಲ್ಲಿ ಹೇಳ್ತಾನ,
ಹಾ ಹಾ ಮಾಸ್ಟರ್ ಪ್ಲಾನ್ ಐತಿ, ಹೇಳ.
ಇಷ್ಟು ಮಾಡೋನು.
ಸಕ್ಸಸ್ ಆಕತಿ?
ಹಾಂ ನಡಿ.
ಆಯ್ತಳ ನಡಿ. ಏ ಮಗನ, ಅದಕ್ಕೆ ಕಿವ್ಯಾಗ ನಾವು ಗುಜು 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 ಮಾತಾಡ್ದಿ, ಅದೇನೋ ತಿಳಿಲಿಲ್ಲ ನನಗೆ.
ಹಾಂ.
ಅದೇನು ಹೇಳೋ ಪ್ಲಾನ?
ಏ ಎಟ್ಟು ಮಾಡದೀವೋ, ನಾ ಈಗ ಮನಿ ಹಿಂದೆ ಯಾಕೆ ಕರ್ಕೊಂಬಂದನು?
ಎದಕ್ಕೆ ಕರ್ಕೊಂಬಂದಿ?
ಹಿಂದಿನ ಬಾಗಲ್ದಾಗ ನಿನ್ನ ಗುಬ್ಬಿ ಇರ್ತೈತೆ, ಮುಂದಿನ ಬಾಗಲ್ದಾಗ ಅವ್ರ ಅಪ್ಪ ಇರ್ತಾನ.
ಹಾ
ಹಾಂ, ಅವ್ರ ಅಪ್ಪ ಅಲ್ಲೇ ಶಂಕ ಹೊಡ್ಕೊತ್ ಕುಂಡ್ರಲಿ, ಹಿಂದಿನ ಬಾಗಲ್ಲೇ ಕಂಪೌಂಡ್ ಹತ್ತಿ ಒಳಗೆ ಹೋಗ, ನಿನ್ನ ಗುಬ್ಬಿ ಜೋಡಿ ಎಟ್ಟು ಮಾತಾಡ್ತೀವಿ ಮಾತಾಡ.
ಹಾ ಹಾ ಆಯ್ತಾಯ್ತ.
ಹಾಂ, ನಾ ಇಲ್ಲಿ ಕಾಯ್ಕೋತ ನಿಂದಿರ್ತಾನ. ಹಾಂ, ಹೋಗ.
ಏ ಶಂಕರ, ನೆಲಕಲಾಗಿತ್ತು ಕಂಪೌಂಡ್ರ.
ಹಾಂ. ಏ ನಾ ಇರು ಮಟ್ಟ ಅಂಜಬೇಡ, ಹತ್ತಿಸ್ತಾನ ಬಾ ನೀ.
ಹತ್ತು ಸರ್. ಎತ್ತು
ಮಗನ ಎಟ್ಟು ವಜ್ಜದಿಯೋ ನೀನು, ಮ್ಯಾಲ ಹತ್ತಿಸ್ಬೇಕಾದ್ರೆ ಕ್ರೈನ್ ತೊಗೊಂಬರ್ಬೇಕಾಕತಿ. ಒಂದು ಕೆಲಸ ಮಾಡ್ತಾನ, ನಾ ಬಗ್ತನು ಹತ್ತ.
ಏನು? ಆಯ್ತಾಯ್ತ.
ಏ ಕಾಣಕತ್ತೈತೇನು?
ಏ ಇಲ್ಲೋ, ಕಂಪೌಂಡ್ರ್ ಒಂದು ಕಾಣಲಾತಿ, ಒಳಗಿನ ಬಾಗಿಲು ಕಾಣಲಾಗಿತ್ತು.
ಏ ಮಗನ, ನೀ ಗಿಡ್ಡದಿ ಏನು ಕಾಣಂಗಿಲ್ಲ, ತೆಳಗೆ ಹೇಳಿ ಕ್ಯಾಟ್ ವಾಜ್ಯಾಗತ್ತೆ. ಅದು 7 ಫೂಟ್ ಐತಿ, ನೀ ಅದಿ 3 ಫೂಟ, ನಾನ ಮಾಡ್ತೇನೆ ಗಪ್ಪ.
ಶಂಕರ,
ಹಾಂ.
ಏ ಏನ್ ಮಾಡೋ ನೀ?
ಏ ಆಕೆನ್ ಕರ್ಕೊಂಬರ್ತಾನೋ?
ಹಾ ಕರ್ಕೊಂಡಟ್ಟಿ ಬಾ.
ಹಾಂ
ಹಾ ಏ ತಗೊಂಡು ಕರ್ಕೊಂಬಾರು.
ಹಾಂ ಹಾಂ, ಕರ್ಕೊಂಬರ್ತೀನಿ.
ಅಂತೂ ನನಗೆ ಗುಬ್ಬಿ ಬರ್ತೈತಿ, ಇಬ್ರು ಕೂಡಿ ಚೂ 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 ಮಾತಾಡ್ತೀವು. ಹ್ಞೂ, ನನಗೆ ಗುಬ್ಬಿ ನೋಡಿ ಭಾಳ ತಾತ.
ಗುಂಡ್ಯಾ
ಏ ಶಂಕರ, ಎಲ್ಲೈತೋ ನನ್ನ ಗುಬ್ಬಿ?
ಐತು ಐತಿ, ಪಂಜರದಾಗ ಐತಿ, ಹೊರಗೆ ಬರತೈತಿ.
ಐತ್ಯಾ?
ಗಪ್ಪ ಗಪ್ಪ.
ಆಯ್ತು, ಪಟ ಪಟ ಕರ್ಸು.
ಗಿಡ್ಡಿ, ಏ ಗಿಡ್ಡಿ.
ಏ ಗಿಡ್ಡಿ ಅನ್ಬಾಡು, ಗುಬ್ಬಿ ಅನ್ನು ಮಗನ.
ಹಾಂ, ಓ ಸಾರಿ ಸಾರಿ.
ಹ್ಞೂ
ಗುಬ್ಬಿ ಬಾರ್ವಾ ಮ್ಯಾಲ. ಏ ಎಷ್ಟೊತ್ತಕ ಹಂಗ ಮಾರ್ಯಾಗ ಮಾರಿ ಇಟ್ಕೊಂಡು ನೋಡವ್ರಿದ್ದೀರಿ, ಮುಂದೆ ಏನ್ರ ಮಾಡ್ರು, ಅಂದ್ರ ಏನ್ರ ಮಾತಾಡ್ರು.
ಏನ್ರ ಮಾತಾಡೋದು?
ಹಾಂ,
ಏ ನಿನ್ನೆ ಏನ್ರ ಮಾತಾಡ ಗುಬ್ಬಿ?
ಏ ಗುಂಡೆ, ನನ್ ಕರ್ಕೊಂಡು ಹೋಗಕ್ ಬಂದಿ ಎನ್ನಿ?
ಕರ್ಕೊಂಡು ಹೋಗುದು ಎಲ್ಲಿಗೆ?
ಓಡ್ಸಂದಕ್ಕಿಲ್ಲ.
ಆ ಮಾತು ಎತ್ತಿದ್ರೆ ಬರೀ ಓಡಿಸ್ಕೊಂಡು ಹೋಗು ಓಡಿಸ್ಕೊಂಡು ಹೋಗು. ಏ ಗುಬ್ಬಿ, ಅದಕ್ಕೂ ಟೈಮ್ ಬರ್ತೈತೆ, ಅವಾಗ ಯಾರಿಗೆ ಹೇಳುದಿಲ್ಲ ಕೇಳುದಿಲ್ಲ. ನೀನು ಓಡಿಸ್ಕೊಂಡ್ಸಿಂದ್ರೆ ಎತ್ತಕೊಂಡು ಹೋಗ್ಬಿಡ್ತೀನಿ ಅತ್ತ.
ಏ ಎಂತ ಲವ್ ಮಾಡಿ ಯವ್ವ ನೀ?
ಹಾಂ
ಹಾಂ, ಇದ್ರ ಮಸಡಿ ನೋಡು, ಅದೇನು ಕರ್ಕೊಂಡು ಹೋಗತಿ?
ಏ ಗುಬ್ಬಿ, ನಾನು ಮಾತಾಡೋ ಮುಂದಾಗ ಕಾಗಿದೇನು ಕೆಲಸ ಮಗನ?
ಹಾಂ ಹಾಂ ಹಾಂ,
ನೀ ಹೋಗ, ಇಳಿಸಿಂದ ಎಲ್ಲಿ ಟೈಮ್ ಪಾಸ್ ಮಾಡಕ್ ಹೋಗ ಹೋಗ.
ಅಲ್ಲ ಮಗನ, ನನ್ನ ಕಾಗಿ ಐತೇನ? ಇರಲಿ, ದೋಸ್ತಿ ಒಳಗೆ ಕಾಗಿ ಅರೆ ಅನ್ನು, ಹಂದಿ ಅರೆ ಅನ್ನು, ಈ ಲೈಲಾ ಮಜ್ನು ನಡಬರ್ಕ ನಾ ಯಾಕಪ್ಪ ಟೈಮ್ ಪಾಸ್ ಮಾಡಕ್ಕೆ ಹೋಗ್ಕೊಂಡು?
ಹಾಂ ಹಾಂ ಆಯ್ತಾಯ್ತು ಆಯ್ತಾಯ್ತು ಹೋಗ.
ನೀವು ಏನು ಮಾತಾಡ್ತೀರಿ ಮಾತಾಡ್ರಿ. ಹಾಂ ಹಾಂ
ನಿನ್ನ ಫಸ್ಟ್ ಕ್ಲಾಸ್ ಸಂರಕ್ಷಣೆ ಎಲ್ಲಿ ಕೊಡಿಸ್ತೀನಿ ಅಂತ ಬಂದ ಬಂದ ನಡಿ. ಬಿದ್ದಿಗಿದ್ದು ಮಗನ ಕಾಲು ಮುರ್ಕೊಂಡು ಮತ್ತೆ ಕಾರ್ಯಕ್ಕೆ ಸ್ನಾನ ಕೊಡ್ಬೇಕಾಗತ್ತೆ.
ಹಾಂ
ಹೋಗ ಹೋಗ. ಗುಬ್ಬಿ, ನನ್ನ ಮನಸ್ನಾಗ ಕಂಡಾಪಟ್ಟಿ ನಿನಗೆ ಹೇಳ್ಬೇಕು ಅನ್ನೋ ಆಸೆ ಭಾಳ ಐತಿ. ಆದ್ರೆ ಏನು ಮಾಡೋದು, ಆ ಮಂಗ್ಯಾನ ಮಗ ನಿಮ್ಮ ಅಪ್ಪನಲ್ಲ, ನನ್ ಎಲ್ಲಿ ಹೋದ್ರು ಶನಿಯ ಕಾಡಾತನ.
ಆಟ ಹಚ್ಚಿರ ಮಕ್ಕಳ್ರೆ. ಏ ಏ ಮತ್ತೆ ನಮಸ್ಕಾರ ಮರ, ನಿನ್ನ ಆಗಲ್ಲ ನಮಸ್ಕಾರ ಸಾಕಾಗೈತೆ, ಮತ್ತ್ಯಾಕೆ ಬಂದು?
ಹಾಂ, ನಮಸ್ಕಾರ ರೀ. ಮಾಲಕರ, ಟೈಮ್ ಪಾಸ್ ಆಗೋಲಾಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಸುಣ್ಣ ತಂಬಾಕಿದ್ರೆ ಕೊಡ್ರಲ್ಯಾ. ಹಾಂ,
ಲೇ ಸುಣ್ಣ ತಂಬ ಕೊಡ, ವಿಮಲ್ ಕೊಡ, ಮಾವ ಕೊಡ, ತೇನು ಗಂಟು ಬಿದ್ದು ವಕೀಲ ನಾ ಚಟ ಮಾಡೋದು ಹೋಗಲೇ, ಯಾಕಡೆ ಹೋಗು, ಎಲ್ಲರೂ ಹೋಗು.
ಏ ನೀವೇನ್ರಿ ಒಟ್ಟು ನೀವು ಹಿಂಗ್ಯಾಕ ಸೀಟ್ಗೆ ಇರ್ತೀರಿ? ಹಗಲ ರಾತ್ರಿ ನಿದ್ದೆ ಮಾಡಂಗಿಲ್ಲ ನೀವು?
ಏ ನಿದ್ದೆ ಏನು ಮಾಡ್ತೀವೋ ಅಲ್ಲೋ, ನಿನಗೆ ಆಗ ಹೇಳಿ ನೀನು ಒಳಗೆ ಹರಿಯದ ಹೆಣ್ಣು ಹುಡುಗರು ಇರ್ತಾರ, ಹಂಗೆಲ್ಲ ಬರಬೇಡ ಅಂತ ಹೇಳಿದ್ರೆ ಮತ್ತೆ ಸುಣ್ಣ ತಂಬಾಕು ನಾವು ಮಾಡ್ಕೊಂಡು ಬಂದೆ, ಸುಣ್ಣ ತಂಬಾಕು ಕೊಡ್ತೆ ಹೊಕ್ಕೆ ಏನತ್ತೆ.
ಹಾಂ ಹಾಂ, ಏ ನೀವೇನ್ರಿ ನನ್ನ ಬಗ್ಗೆ ಹಂಗ್ಯಾಕೆ ತಪ್ಪು ತಿಳ್ಕೊತೀರಿ? ನಾ ಹಂಗೆ ನಿಮ್ಮ ಮಗಳು ನೋಡೋದಿತ್ತಂದ್ರೆ ಹಿಂದಿನ ಬಗಲೇ ಹೋಗ್ತೀನಿಲ್ಲ ನಾ.
ಇವನು ನಮ್ಮ ಮನೆಗೆ ಹಿಂದಿನ ಬಾಗಿಲು ಐತೆ ಅನ್ನೋದು ನನಗೆ ನೆನಪಿಲ್ಲಲ್ಲ. ಏ ಹೌದಲೇ, ನಾ ಇನ್ನು ಸುಮ್ ಕುಂದ್ರಬಾರ್ದು, ಹಿಂದಿನ ಬಾಗಿಲು ಮರ್ತಾ ಬಿಟ್ಟನ. ಏ ಹಿಂದೆ ಚಕ್ಕರ್ ಹೊಡೆದ ಬರ್ಬೇಕಣ.
ಏ ಹಂಗೆ ಮಾಡಬ್ಯಾಡ್ರಿ, ಸುಮ್ಮ ಮಜಾಕಾನಿ ಇಲ್ಲೇ ಕುಂಡ್ರಿ, ಮಾತಾಡೋಣ ಒಂದು ಸ್ವಲ್ಪ ಕಷ್ಟ ಸುಖ.
ಏ ಏನು ಮಾತಾಡ್ತೈತಿ ತಿರ್ಗಾ ಹೊಕ್ಕೆ ಏನದು ತಗೊಂಡು ಇಲ್ಲ ಬಾಯಾಗ ನಾನು ಏನು ಮಾಡ್ಯಾನೋ ಗಾತ.
ಗಿಡ್ಯಾ, ಇನ್ನು ಸತ್ಯ ಮಗನ, ಇನ್ನು ಎಲ್ಲರೇ ಬೇರೆ ಕಡೆ ಹೋಗ್ಬೇಕು ನಾ. ಅವನು ಅನ್ಕ ತಿರುವಾಡಿ ಬಡಂಕ ಅಂತಾನು. ಎಸ್ಕೇಪ್.
ನನ್ನ ಮಾತು ಕೇಳ, ನಿಮ್ಮ ಅಪ್ಪಗ ಒಂದು ಮಾತು ಹೇಳ್ತೀನಿ, ನಾಲ್ಕು ಮಂದಿ ಹಿರಿಯ ಕೂರಿಸ್ತೀನಿ, ಲಗ್ನ ಮಾಡಿಕೊಟ್ರೆ ಹಂಗೈತಿ, ಇಲ್ಲಾಂದ್ರೆ ಇಬ್ರು ಕೂಡಿ ಓಡ್ ಹೋಗು. ಮತ್ತ ಗುಬ್ಬಿ, ನಿನ್ ಜೋಡಿ ಭಾಳ ಮಾತಾಡ್ಕೊಂಡು ಆಸೆ ಐತೆ ಗುಬ್ಬಿ. ಈಗ ನೀನೇ ತೆಳಗ್ ಬರ್ತೀವೋ ಏ ನಾನೇ ಮ್ಯಾಲ ಬರ್ಲು?
ನೀ ಯಾಕೆ ಮ್ಯಾಲ ಹಾಕಿ? ನಾನೇ ನಿನ್ನ ಮ್ಯಾಲ ಕಳಿಸ್ತಾನ ಮಗನ.
ಗುಬ್ಬಿ, ಮತ್ತೆ ನಿಮ್ಮ ಅಪ್ಪನಂಗೆ ದನಿ ಬರತೈತಲ್ಲ.
ನಮ್ಮ ಅಪ್ಪನ ದನಿ ಅಲ್ಲ, ನಮ್ಮ ಅಪ್ಪ ಬಂದ ಇನ್ ಒದಿತಾನ ಒದಿಸ್ಕೋ ಜೋಗೆ.
ನನ್ನ ಮಗನ. ಏಯ್, ನೀನ್ ನಿನ್ನ ನೋಡ, ನಿನ್ನ ನೋಡ್ಲೆ, ಹಿಂದಿಂದ ಕೀಲಿ ಹಾಕೋದು ಮರ್ತೀನಿ ನಾನು. ಹಿಂದಿನ ಕೀಲಿ ಹಾಕ್ತಾನೆ, ನಡೀತಾನೆ. ನಡಿ, ಹೋಗೆ, ನಡಿ. ಏ ಮಗನ, ಎಟ್ಟಾರ ಎಟ್ಟಾರ ಬರ್ಗೆಟ್ಟೆ ಮಗನ.
ಓ ಮಾಮ, ಏ ಮಾಮರು ಹೊಡಿಬೇಡ್ರಿ, ಯವ್ವ, ಏ ಹೊಡಿಬೇಡ್ರಿ, ಏ ಹೊಡಿಬೇಡ್ರಿ.
ಗಿಡ್ಯಾ, ಹಿಂಗಾಗಬಾರ್ದಾಗಿತ್ತು ನಿನ್ನ ಪರಿಸ್ಥಿತಿ.
ಏ ಮಗನ, ನೀ ದೋಸ್ತ ಇದೆಯೋ ದುಶ್ಮನ್ ಇದೆಯೋ? ಅಲ್ಲ, ಅವ ನಾಯಿ ಬಡ್ದಂಗ ಬಡಿಯಾತಿದ ನನಗ, ನೀ ಎಲ್ಲಿ ಹೋಗಿದ್ದೋ ಮಗನ? ಬಂದು ಬಿಡಿಸ್ಕೋಬಾರ್ದಾಗಿತ್ತೆ ನೀ.
ಏ ನೀನ ಅಂದಿಲ್ಲ ಟೈಮ್ ಪಾಸ್ ಮಾಡಕ್ಕೆ ಹೋಗತ್ತಂದಿ, ನಾವು ಒಂದಕ್ಕೆ ಹೋಗಿನಿಪ್ಪ. ಅಟ್ರಾಗ ಬರ್ಗುಡ್ದ ನೀನು ಬಡಿಲಾಕತ್ತಿದ್ದೆ. ನಾ ಎಲ್ಲ ನೋಡಿ ಕಿಶನ್ ನೀನು ಬಂದ ಅವನ್ನ ಬಡಿಬೇಕತ್ತೀನಿ. ಯಾಕೋ ಅದನ್ನ ನೋಡಿ ಕಿಶನ್ ಸಂಡಾಸ್ ಬಂದಂಗಾತ. ಪಟ್ನ ಸಂಡಾಸ್ ಮುಗಿಸಿ ಬಂದ ಕಿಶನ್ ಇನ್ನೇನು ನೋಡ್ಬೇಕತ್ತೀನಿ, ಅವ ಇದ್ದಿದ್ದಿಲ್ಲ. ಅಕಸ್ಮಾತ್ ಇದ್ದಿಟ್ಕೋ ಒಂದು 2 ತಾಸು ಫೈಟ್ ಹಾಕಿತ್ತು. ಅವ್ನ ನಸೀಬ ಚಲೋ ಐತೆ, ಉಳ್ಕೊಂಡ ಮಗ ಅವ.
ಅಲ್ಲ ಮಗನ, ಒಗಿದ್ ಒಗಿತಿ, ಸ್ವಲ್ಪ ಸಣ್ಣದೊಗಿ. ನಿನ್ ಮ್ಯಾಲ ನಂಬಿಕೆ ಇಲ್ಲ ನನಗ, ನಿನ್ ಮ್ಯಾಗಿನ ನಂಬಿಕೆ ಸತ್ತೈತಿ.
ಏ ಹಂಗೆ ಅನ್ನಕ್ಕೆ ಹೋಗ್ಬೇಡ, ನಿನ್ನ ಸಲುವಾಗಿ ತಮ್ಮ ನಾ ಈ ಟೋಪಿಗೆ ಕೊಡ್ತಾನ.
ಹಾ, ಅಲ್ಲೋ, ಎಲ್ಲಾರು ದೋಸ್ತಿ ಸಂಬಂಧ ಜೀವ ಕೊಡ್ತಾರ, ನೀ ಏನು ಟೆಪಿ ಕೊಡಾತಿ ಮಗನ?
ಹಾಂ ಹಾಂ.
ನಿನ್ ಟೆಪಿಗೆ ನೀನೇ ಇಟ್ಕೋರೋ, ನನ್ ನಿನ್ ಟೆಪಿಗೆ ಬೇಡ.
ಏ ಈ ಟೋಪಿಗೆ ಅಂದ್ರೆ ಏನು ತಿಳಿದಿ? ಒಬ್ಬ ರಾಜ ಕಿರೀಟ ಹೆಂಗೆ ಮುಖ್ಯನೋ ಹಂಗೆ ನನಗೆ ಈ ಟೋಪಿಗೆ ಮುಖ್ಯ. ಈ ಟೋಪಿಗೆ ನಿನ್ನ ಕೈಯಾಗ ಕೊಟ್ಟು ನಿಂತ್ಕೋ, ನಿನ್ನ ಕೆಲಸ ಪಟ್ಟ ಆಗಿಬಿಡ್ತೈತೆ. ಇವತ್ತು ರಾತ್ರಿ 12 ಗಂಟೆಗೆ ಏನು ಅವ್ರ ಮನೆಗೆ ಹೋಗೋನು, ಆಕಿನ ಒಳಗಿಂದ ಎಬ್ಬಿಸ್ಕೊಂಡ್ ಬರ್ತಾನ, ಒಂದು ಟಮ್ ಟಮ್ ತೊಗೊಂಡು ನೀವು ಇಬ್ರು ಓಡಿ ಹೋಗ್ರಿ.
ಹಾ, ಹೌದಾ?
ಹ್ಞೂ.
ಆದ್ರೂ ಮಗ ನಿನ್ ಮ್ಯಾಲ ನನ್ ಗ್ಯಾರಂಟಿ ಇಲ್ಲೋ ಇಲ್ಲ.
ಏ ನನ್ನ ಅಲ್ಲಿಗೆಲೆ ಮಾತು ಹೋಗೈತೆ ಅಂದ ಬಳಕ ಇವತ್ತು ನಿಮ್ಮಿಬ್ರು ಒಂದು ಮಾಡೇ ಮಾಡ್ತಾನ. ಇದು ನಿನ್ನ ಮ್ಯಾಗ ಆಣೆ ಆಗಿತ್ತು, ಆಣೆ ಆಗಿತ್ತು.
ಏ ನನಗೂ ಬಿಕಾಡಿ ಹುಡ್ಕೋದ್ ಬರಾತಿತ್ತು ನೋಡಲ್ಲಿ.
ಹಾಂ ನೋಡು, ರಾತ್ರಿ ಬೇಡ ಮಗನ, ಈಗ ಸದ್ಯ ರೆಡಿಯಾಗೇ ಬರಾಕತ್ತಾಳಕ್ಕೆ.
ಹಾ,
ನೀವು ಇಬ್ರು ಕೂಡ ಓಡಿ ಹೋಗಾಕತ್ರಿ. ಅದು ಯಾವುದೋ ಹೋತಿ ಕಟ್ಟ ಜೋಡಿ ಬರಾಕತ್ತಾಳಕ್ಕೆ.
ಏ ಅವ ಹೋತಿ ಕಟ್ಟಲು ಅವ್ರ ಅಣ್ಣರಿ ಅವ್ರ ತಮ್ಮರಿ ಇರ್ಬೇಕ.
ಹಾಂ ಹೌದಣ್ಣ?
ಹಾ, ನೋಡಮ್ ಗಪ್ ನೀ.
ಬರೋ ನಡಿ, ನಿಮ್ಮ ಅಪ್ಪ ಬಂದಿದ್ದಾನೆ.
ಹೌದೌದು, ಜಲ್ದಿ ಬಾ.
ಏ ಶಂಕರ, ಸೀರೆ ಉಟ್ಕೊಂಬಂದ್ರ ಕೆಲಸ ಕಾಂತೈತಿ.
ಹಾಂ ಹಾಂ ಏ ಏ ಎಲ್ಲಿ ಹೊಂಟ್ರಿ?
ಏ ನಿಂದ್ರ ಗುಬ್ಬಿ, ಏ ಗುಬ್ಬಿ, ಏ ಇವ ಯಾರ್ಲೇವ?
ಏನಾತ?
ಏ ಏನಾಕತ್ತೀವಿ, ಆಕಿನೇ ಎಲ್ಲಿ ಕರ್ಕೊಂಡು ಹೊಂಟಿವ?
ಅಣ್ಣ, ಎದಕ್ ಬಡಿಯತ್ತೇವನ?
ಏ ಅವನಿಗೆ ಬಡದ್ರೆ ನಿನಗೆ ತ್ರಾಸ ಆಕತಿ ಹೇಳ.
ಅವ್ ನನ್ ಲವರ್ ಅದಾನ.
ಲವರ್ ಅದನ ಹಂಗಂದ್ರ ನಾ ಯಾರ ಮತ್ತ?
ನಿನಗ ಓಡಿಸ್ಕೊಂಡ್ ಹೋಗು ಹೋಗು ಅನ್ಸಾಕತ್ತ, ನೀ ಯಾರ ಧೈರ್ಯ ಮಾಡಿಲ್ಲ. ಅವಂಗ ಒಂದ ಮಾತಿಗೆ ಬಾ ನೀ ಧೈರ್ಯ ಮಾಡಿ ಬಂದವ.
ಅಂದ್ರ ನೀ ಇವನ್ ಜೋಡಿ ಓಡೋಕೇನ?
ಹೌದು, ನಮ್ಮ ಪಂಜರದಂಗ ಗಿಳಿ ಇಟ್ಟಂಗ ಇಟ್ಟಿದ್ದ, ಅಲ್ಲಿ ಕೂತ್ ಕೂತ್ ಬ್ಯಾಸ್ರಾತು, ಜೀವನ ಹೆಂಗ್ ಮಾಡ್ಬೇಕ್ ನಾ, ಅದಕ್ಕ ಓಡೊಂಟು ನೋಡ.
ನೀ ಹಿಂತಕ್ಕೆದೆ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ನೀ ಓಡ್ ಹೋಗಿ ಮಗಳ, ನಿಮ್ಮ ಅಪ್ಪಗೆ ಹೇಳಿ ನನಗೆ ಹ್ಯಾಂಗ ಹೊಡೆದಲ್ಲ ಹಂಗೆ ಡಬಲ್ ತ್ರಿಬಲ್ ಇವ್ನಿಗೆ ಹೊಡ್ಸ್ಲಿಕ್ಕಪ್ಪ ಅಂದ್ರ ನನ್ನ ಹೆಸರು ಗಿಡ್ಡ ಗುಂಡ್ಯಾನೆ ಅಲ್ಲ, ಗಿಡ್ಡ ಗುಂಡ್ಯಾನೆ ಅಲ್ಲ.
ನನಗ್ ಗೊತ್ತಿತ್ತು ನೀ ಏನಾರ ಹಿಂಗ್ ಕಿತಾಪತಿ ಮಾಡ್ತೀವ ಅನ್ನೋದು. ಏ ಲೆಟರ್ ತಗೊಂಡ್ ಕೊಡ್ತೀನಿ
ತೋ ಹೊರಗಿನ ದೊಡ್ಡ ಗುಡ್ಡಗಳು ಯಾರನ್ನ?
ತಗೋ, ಇದು ನಮ್ಮ ಅಪ್ಪ ಬರಂತ್ಲೆ ಕೊಡ. ಏ ಬಾರೋ, ಇವ್ರ ಜೋಡಿ ಏನ್ ಮಾತ.
ಏನೋ ಏನು ಕೊಟ್ಟಾಳಕಿ? ಹಾಂ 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 ಕುದೀತಿರ್ಬೇಕು.
ಶಂಕರ, ಆಕಿ ಏನ್ರ ಕೊಡ್ಲಿ ಏನ್ರ ಬಿಡ್ಲಿ, ಒಟ್ಟು ನನಗೆ ಹೊಟ್ಯಾಗ ರಗತ್ ಕುದಿಲಾತೈತಿ. ಅವ್ರ ಅಪ್ಪನ ಮುಂದೆ 1 2 3 ಡಬಲ್ ತ್ರಿಬಲ್ ಸುಳ್ಳು ಹೇಳಿಸಿಂದ್ರ ಇವ್ರ ಮ್ಯಾಲ ಅವ್ರಿಗೆ ಸಿಟ್ಟು ಬರಂಗ್ ಮಾಡ್ಸು ಮತ್ತ.
ಹಾಂ
ಈ ಮಗ ಸಿಕ್ಕಂದ್ರ ಅವ್ನ ಕೈರಿ ಅವ್ನ ಕಾಲ್ರಿ ಮುರಿದು ಹೋಗಿತಾನವ.
ಹಾಂ ಹ್ಞೂ ಹ್ಞೂ
ಬಾ ಪಟ ಪಟ ಬಾ, ಹೋಗಿ ಬೆಂಕಿ ಹಚ್ಚಿಬಿಡು ಮತ್ತ.
ಹಸ್ತಿ, ನೀ ಇರುದ ಬೆಂಕಿ ಹಚ್ಚಾಕ ನಡಿ.
ಹಾ, ನನಗೆ ಸಿಗ್ಲಾರ್ದು ಅವನಿಗೆ ಸಿಗಬಾರ್ದು.
ಏ ಮಕ್ರ ನಿಂದ್ರಿ ನಿಮ್ಮ ಲೇ, ನನ್ ಗುಬ್ಬೆ ಎಲ್ಲಿತ್ತೆ? ನನ್ನ ಗುಬ್ಬೆ
ಓ ನಿಮ್ಮ ಗುಬ್ಬಿ ಒಬ್ರ ಜೋಡಿ ಹಾರಿ ಹೋತ್ರಿ.
ಏ ಹಾರು ಹೋತವ್ ನಿನ್ ನೋಡ್ಲ. ನೀವು ಮುಂಜಾನೆ ಯಾವಾಗ ನನ್ನ ಮನೆ ಸುತ್ತಮುತ್ತ ಸುಳ್ದಾಡಕತ್ತಿದ್ರು ನೋಡಿ ಇಬ್ರು, ನನಗೆ ಆಗ ಸಮಸ್ಯೆ ಬಂದಿತ್ತ. ಸರಳ ನನ್ನ ಮಗಳು ಎಲ್ಲದಾಳ ತಂದು ಕೊಡ್ತೀರೋ ಏನ್ ನಿಮ್ಮನ್ನ ಜೈಲಿಗೆ ಹಾಕಿ ಮಗನ ಕಂಪ್ಲೀಟ್ ಹಾಕಿದ್
ಏ
ಏ ಏನು ಜೈಲಿಗೆ ಹಾಕ್ತಾರ್ರಿ? ನಿಮ್ಮ ಮಗಳ ಒಬ್ಬನ ಜೋಡಿ ಓಡಿ ಹೋದಾಳ್ರಿ. ಅಲ್ರಿ, ನಿಮ್ಮ ಮನುಷ್ಯರಿದ್ರ ದನ ಅದಿರಿ ನೀವು.
ಯಾಕೆ?
ಒಬ್ರು ಮಕ್ಕಳನ್ನ ಆ ನಮೂನಿ ಪಂಜರದಾಗ ಹಾಕಿ ಬೆಳೆಸ್ತಾರನ, ಅವ್ರ ಮೈಂಡ್ ಎಲ್ಲ ಕೆಟ್ಟ ಬಿಡಂಗಿಲ್ಲ. ಯಾವಾಗಲೂ ಮಕ್ಕಳನ್ನ ಫ್ರೀ ಆಗಿ ಬಿಡ್ಬೇಕು, ಒಂದು ಫ್ರೆಂಡ್ಸ್ ಗತೆ ನೋಡ್ಬೇಕು. ನೀವು ನೋಡ್ತೀರಿ ಅಂಥವ್ರು ನೀವು.
ಏ
ಹಂಗ ನೋಡ್ಲಿಕ್ಕೆ ನಿಂಗೆ ಓಡ್ ಹೋಕಾರ್ರಿ.
ಹಾಂ.
ಏ ತಮ್ಗೊಡ್ರ, ನೀವು ಹೇಳೋದು ಖರೆ ಐತು. ಯಾಕಂದ್ರೆ ನನ್ನ ಮಗಳನ್ನ ಯಾವಾಗ ಹುಟ್ಟೈತಿ ಹುಟ್ಟೈತಿ ಹುಟ್ಟೈತಿ, ಒಂದ ಮಗಳೈತಿ, ಕೈ ಬಿಟ್ಟು ಎಲ್ಲಾರು ಹಾದಿಗಿದೈತಿ ಏನಾದೈತಿ ಅಂತ ಹೇಳಿ ಗಿಳಿನ ಪಂಜರದಾಗ ಹಾಕಿ ಯಾವ ರೀತಿ ಟಾರ್ಚರ್ ಕೊಡ್ತಾರಲ್ಲ ಹಂಗ ಮಾಡಿನ ತಮ್ಮ. ಅದು ನನ್ನ ತಪ್ಪಲೆ ತಮ್ಮ, ನೀ ಹೇಳೋದು ಕರೆಕ್ಟ್ ಐತಿ.
ಸಾಕ್ ಬಿಡ್ರಿ ನಿಮ್ಮ ಮೋಟಿವೇಶನ್. ನೀವು ಎಷ್ಟು ಮೋಟಿವೇಶನ್ ಹೇಳಿದ್ರು ನಾವಂತೂ ಚೇಂಜ್ ಆಗಲ್ಲ. ನಿಮ್ಮ ಮಗಳು ಒಂದು ಲೆಟರ್ ಕೊಟ್ಟಾಳ, ತಗೋರಿ ಇದನ್ನ ಹಿಡ್ರಿ.
ಲೆಟರ್ ಕೊಟ್ಟಾಳ
ಹ್ಮ್, ಏನ್ ಬರ್ದಾಳ್ರಿ ನಿಮ್ಮ ಮಗಳು?
ನನ್ನ ಮಗಳು ಓಡಿ ಹೋಗ್ಬೇಕಾದ್ರ ನೀನೇ ಕಾರಣ ಅಂತ ಬರ್ದಲ್ಲ ಹೋಗಿದ್ದ.